ಅಕ್ಕವ್ರೆ, ಅಕ್ಕವ್ರೆ, ಯಾರಿದ್ದೀರ ಮನೇಲಿ?
ಯಾರು? ಯಾರಣ್ಣ? ಯಾರು ಬೇಕಾಗಿತ್ತು?
ವಿಜಯ್ ಅವ್ರಿಗೆ ಒಂದು ಲೆಟ್ರ್ ಬಂದಿದೆ. ವಿಜಯ್ ಮನೆ ಇದೇನಾ?
ಹಾಂ, ಹೌದು, ಅವ್ರು ನಮ್ಮ ಯಜಮಾನ್ರೇನೆ. ಕೊಡಿ. ಏನಣ್ಣ, ಏನು ಲೆಟ್ರು?
ನೋಡಿ, ತಗೊಳ್ಳಿ, ಸೈನ್ ಮಾಡಿ ಇಲ್ಲಿಗೆ.
ಹಾಂ, ಕೊಡ್ರಿ ಅಣ್ಣ. ಏನಣ್ಣ ಇದು ಲೆಟ್ರು?
ಏನಂತ ನಾವು ನೋಡೋಕ್ಕಾಗಲ್ಲ, ನೀವೇ ನೋಡ್ಕೋಬೇಕು. ನಿಮಗೆ ಬಂದಿರೋಂಥ ಲೆಟ್ರು. ನೀವು ಯಾರು? ಅವರು ಮನೆಯವರಾ?
ಹ್ಞೂ, ನಾನು ಅವ್ರ ಮನೆಯವರು, ಅವ್ರ ಹೆಂಡ್ತಿ. ಹ್ಞೂ, ತಾರು ಅಂತ ಹೇಳಿ ನಮ್ಮ ಹೆಸರು.
ಹ್ಞೂ, ಸರಿ ಸರಿ ಸರಿ, ಆಯಿತು.
ಮೋಸ್ಟ್ಲಿ ಕೆಲಸದ್ದೇ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದೇ ಆಗಿರುತ್ತೆ. ಓ, ಅದೇನೆ ಯಪ್ಪ, ಕೆಲಸ ಆಗ್ಬಿಡ್ತು ನಮ್ಮ ವಿಜಿಗೆ. 5 ಲಕ್ಷ ದುಡ್ಡು ಕಟ್ಟಿದ್ಕೊನು ಕೆಲಸ ಆಯಿತು, ಕೆಲಸ ಆಯಿತು, ಕೆಲಸ ಆಯಿತು, ಕೆಲಸ ಆಯಿತು. ಕೊನೆಗೂ ಕೆಲಸ ಆಗ್ಬಿಡ್ತು, ಕೊನೆಗೂ ಕೆಲಸ ಆಯಿತು. ಏನು ತಾರು, ಹಂಗೆ ನೋಡ್ತಾ ಇದೀಯಾ? ಅಂಜಲಿ ಅಕ್ಕ, ಅಂಜಲಿ ಅಕ್ಕ, ಕೆಲಸ ಆಯಿತು. ಅಂಜಲಿ ಅಕ್ಕ, ಕೆಲಸ ಆಯಿತು, ಕೆಲಸ ಆಯಿತು. ಅಂಜಲಿ ಅಕ್ಕ, ಕೆಲಸ ಆಗೇ ಬಿಡ್ತು. ಹೌದೇನು, ಕೆಲಸ ಐತೆ? ಹ್ಞೂ, ಹೆಂಗ ಬಿಡತ್ಲಾಗೆ. ಹ್ಞೂ, ದುಡ್ಡು ಕಟ್ಟಿದ್ಕೊನು ನೋಡಮ್ಮ, ಮಾರಾಯರು ಒಳ್ಳೆಯವ್ರು ಸಿಕ್ಕಿರು. ಹ್ಞೂ, ಒಳ್ಳೆಯವ್ರನ್ನ ಹಿಡ್ಕೊಂಡು 5 ಲಕ್ಷ ದುಡ್ಡು ಹೋದ್ರೂ ಪರವಾಗಿಲ್ಲ ಅಂತ 5 ಲಕ್ಷ ಏಳು ದುಡ್ಕೋಬೋದು ಅಲ್ಲೇ. ಹಾಂ, 5 ಲಕ್ಷ ದುಡ್ಡು ಕಟ್ಟಿದ್ಕೊನು ಕೆಲಸ ಆಯ್ತು ನೋಡು. ನಿನಗೆ ಅಪಾಯಿಂಟ್ ಲೆಟ್ರು ಮನೆಗೆ ಬಂದ್ಬಿಡ್ತು. ಹ್ಞೂ, ನೋಡು, ಒಳ್ಳೆಯವ್ರನ್ನ ಹಿಡ್ಕೊಂಡಿದ್ಯಾ ಕಣೆ. ಹ್ಞೂ, ಹಿಂಗೆ ನಾನು ಒಂದು ಯಾವ್ದಾನ ಒಂದು ಕೆಲಸ ತಗೋಬೇಕು ಕಣಿ. ಯಾವ್ದಾರ ಒಂದು ನಾನು ಒಂದು ಮೇಡಮ್ ಒಂದು ಕೆಲಸನ ಯಾತಂದ ಒಂದು ತಗೋಬೇಕು. ನಾವು ಹಿಂಗೆ ಕಟ್ಟಿ ದುಡ್ಡು ಕಟ್ಟಿ ತಗೋಬೋದು ಅಲ್ಲಿ. ಹ್ಞೂ, ಆಗೈತೆ ನೋಡಲ್ಲಿ, ಮನೆ ಬಾಗಿಲಿಗೆ ಬಂತು. 5 ಲಕ್ಷ ಕಟ್ಟಿದ್ಕೂ ಕೆಲಸ ಆಗ್ಬಿಡ್ತು. ಹ್ಞೂ, ಇವತ್ತು ಯಾರ ಮುಂದೆನೂ ತಲೆ ತಗ್ಗಿಸ್ದಂಗೆ ನನಗೆ ಕೆಲಸ ಸಿಕ್ಬಿಡ್ತು. ಹ್ಞೂ, ಎಲ್ಗ ಓತಿ ಯಪ್ಪ ಯಪ್ಪ ಬಂದ್ರೆ ಹೇಳೋಣ ಅಂತ ಅನ್ಕಂಡೆ. ನೋಡಿ, ಜಾಯ್ನ್ ಆಗ್ರಿ ಅಂತೇಳಿ ಕಳ್ಸವ್ರೆ ಲೆಟ್ರ. ನಾವು ಯಾರಿಗೂ ಕಮ್ಮಿ ಇಲ್ಲ, ನಮ್ಮ ಯಜಮಾನ್ರಂದ್ರೆ ಸುಮ್ಮನೆ ಅಲ್ಲ. ಅಯ್ಯೋ, ನೀನು ಆ ವಾಡ ಉಲ್ಟಾ ಇಡ್ಬೇಕು ನಿನ್ನ ಗಂಡ ನಿನಗೆ. ಹ್ಞೂ, ನಾವು ಯಾರಿಗೂ ಕಮ್ಮಿ ಇಲ್ಲ, ನನ್ನ ಹೆಂಡತಿ ತಾರು ಅಂದರೆ ಸುಮ್ಮನೆ ಅಲ್ಲ. ಗಂಡನಿಗೆ ಕೊನೆಗೂ ಗೌರ್ಮೆಂಟ್ ಕೆಲಸ ಕೊಡಿಸ್ಬಿಟ್ಟಲ್ಲ, ನೀನು ಗ್ರೇಟು. ಉರ್ಕಬೇಕು, ಉರ್ಕಬೇಕು ಜನ. ಹಾಂ, ಅಯ್ಯೋ, ನನ್ನ ಗಂಡಂಗೆ ಗೌರ್ಮೆಂಟ್ ಕೆಲಸ ಕೊಡ್ಸೋಕ್ಕಾಗಲ್ಲ ಅಂತ ಹೇಳಿದ್ರು, ಉರ್ಕಬೇಕು. ನಡಿಯಮ್ಮ, ನಡಿ ಸುಮ್ಮನೆ. ಹ್ಞೂ, ಆಗ ಅಲ್ಲ ಆಸೆ ಹೋಗಲ್ಲ, ಆಸೆ ಓಡಾಡ್ಕೊಂಬರಾನ. ಹಿಂಗೆ ಓಡಾಡ್ಕೊಂಬಂದ್ರೆ ಓಟ ವಾಸಿ. ಹ್ಞೂ, ದೇವ್ರ ಗುಡಿ ತಕ್ಕೋಗಿ ಕೈ ಮುಗ್ದು ಬಸ್ರಿಂಗ್ಸು ಒಂದು ದಿವಸ ಎಲ್ಲ ನನ್ನ ಇವು ಸೀಮೆ ದೇವ್ರಿಗೆ ಸಕ್ಕರೆ ಹಾಕೋದು, ಅದನ್ನೆಲ್ಲ ಮಾಡಬೇಕು. ಹ್ಞೂ, ಸಕ್ಕರೆ ಹಾಕ್ಬೇಕು ಕಣಮ್ಮ. ಎಲ್ಲ ನನ್ನ ಸೀಮೆಗಳೆಲ್ಲನ ಕರೆ ಸೀಮೆಗಳು ದೋರ್ ಮಾಡ್ಕೊಂಡಿರ್ತಾವಲ್ಲ, ಅಂಥದಕ್ಕೆಲ್ಲನ ಸಕ್ಕರೆ ಹಾಕೋದು ಅದೆಲ್ಲ ಮಾಡಬೇಕು. ಬಸ್ರಿಂಗ್ಸು. ಹ್ಞೂ, ಒಳ್ಳೇದು. ಸಕ್ಕರೆ ತಾಮಕ್ಕಿಲ್ಲಿ ಖಾಲಿ ಆಗೈತೆ ಕಾಣತ್ತೆ ಅಲ್ಲ, ಅಂಗಡಿಗೆ ತಗೊಂಡು ಹಂಗೇನೆ ಅಲ್ಲೊಂದಿಟ್ಟು ತಗೊಂಡೋಗ ಹಾಕನ್ ಬಾ. ಹ್ಞೂ, ಅಂಗಡಿಗೆ ತಕೊಂಬನ್, 1 ಕೆಜಿ ತಗೋಬೇಕು. ಅಯ್ಯಪ್ಪಗೆ ಹೇಳ್ತೀನಿ, ಬರ್ಬೇಕಾದ್ರೆ ತಗೊಂಬರುತ್ತೆ. ಇವಾಗ ಸದ್ಯಕ್ಕೆ 1 ಕೆಜಿ ತಗೊಂಬನ್ ಬಾ ಇಲ್ಲೆಲ್ಲನ ಅಂಗಡಿಗೆ. ಹ್ಞೂ, ಬಾ, ಆಮೇಲೆ ಹಾಕಿರಾತು. ಏನೇ, ಅತ್ತೆ ಸೊಸೆ ಇಬ್ಬರು ವಾಕ್ ಮಾಡಕ್ಕೆ ಹೋಗ್ತಾ ಇದ್ದಾರೆ. ಹ್ಞೂ, ಮಾಡಲಿ ಮಾಡಲಿ ವಾಕು. ಹ್ಞೂ, ಇವಾಗ ಗೊತ್ತಾಗಿರುತ್ತೆ ವಿಷಯ ನಮ್ಮ ಅತ್ತಿಗೆ. ನೋಡು, ಇನ್ಮೇಲೆ ನಮ್ಮ ತಕ್ಕೆ ಬತ್ತಾಳ ಸುತ್ತರ್ಕೊಂಡು. ಹ್ಞೂ, ಇನ್ಮೇಲೆ ನೋಡಿ, ನಮ್ಮ ತಕ್ಕ ಬರಲಿಲ್ಲ ಅಂದ್ರೆ ನಮ್ಮ ಅತ್ತೆ ಈ ತಾರು ಏನಂದಿದ್ಲು ಅನ್ಮಂತೆ. ಹ್ಞೂ, ನಮ್ಮ ತಕ್ಕ ಬತ್ತಾಳೆ ನೋಡಿ ಇನ್ಮೇಲಿಂದ ನಮ್ಮ ಅತ್ತೆ. <laughs> ಇಷ್ಟು ದಿವಸ ಅವಳ ಹತ್ರ ಇದ್ಲು, ಗೌರ್ಮೆಂಟ್ ಕೆಲಸ ಸಿಕ್ಕೈತೆ ಅಂತ. ಇನ್ಮೇಲೆ ನಮ್ಮ ತಕ್ಕ ಬತ್ತಾಳೆ ನೋಡು. ಹ್ಞೂ, ಏನಿಲ್ಲ ಪಾಟ್.
ನಾವು ಯಾರಿಗೂ ಕಮ್ಮಿ ಇಲ್ಲ, ನಮ್ಮ ಯಜಮಾನ್ರಂದ್ರೆ ಸುಮ್ಮನೆ ಅಲ್ಲ. ಕೊನೆಗೂ ಗೌರ್ಮೆಂಟ್ ಕೆಲಸ ಸಿಕ್ಕೇ ಬಿಡ್ತು, ನಾನು ದೊಡ್ಡ ವ್ಯಕ್ತಿ ಆಗೇ ಬಿಟ್ಟೆ. ಹೆಂಗ ಬಿಡಮ್, ನಿಂದೇನಿ ಪಾಟೆ ಹಂಗ ಆಗುತ್ತೆ. ಇನ್ನು ಸಾಲ ಕಟ್ಟಿ ತೀರ್ಸೋದೇ ಇರೋದು. ಏ, ಸಾಲ ಏನೋ ಕಟ್ಟಿ ತೀರಿಸ್ತೀನಿ, ಏನು ಅದೇನು ದೊಡ್ಡದಲ್ಲ. ಇದು ಎತ್ತ ಓದ್ಕಣ ಯಪ್ಪ ಬರಲೇ ಇಲ್ಲ. ಏ ಬಾರಪ್ಪ. ಏ, ನಿನ್ನ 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 ಅಡಿಯಾದ್ರಾಗ ಇಲ್ಲ ನೋಡು, ಸೀಮೆನೂ ಸಾಯಲ್ಲ, ಅಂಕಾಲಿತ್ತೀಯ. ಕಾಲ್ ನೋಡೆ, ಏ ತಿಕ್ಕದ ನೋಡ ಅಂಜಲಿ, ಕಲ್ಲೋಡಲ್ಲಿ ಅಯ್ಯಪ್ಪ ನೋಡಲ್ಲಿ. ಅಯ್ಯೋ, ಹೆಂಗ ಬಿಡಮ್ ತಾಯಿ. ಕೆಲಸ ಅಂತಲ್ಲ, ಅದಕ್ಕೆ ಮೆಚ್ಚಬೇಕು. ಮಾರ ಮಂಟಿಗೆ ಬಂದ್ರು ಅಯ್ಯಪ್ಪ ಬರಂಗಿಲ್ಲ. ಬಾ ಜಲ್ದಿ ಜಲ್ದಿ. ಯಾಕೆ ತಾರಮ್ಮ, ಗೌರ್ಮೆಂಟ್ ಕೆಲಸ ಆಗ್ಬಿಡ್ತಾರಂಟಿ ನಮ್ಮ ಅಯ್ಯಪ್ಪಗೆ. ನೋಡ, ಲೆಟ್ರ್ ಬಂದೈತಾಲೆ ಮನೆ ಬಾಗಿಲಿಗೆ. ಈಗ ತಾಮನ್ ಕೊಟ್ಟೋದ್ರು. ಹೌದೇನು? ಹೆಂಗ ಬಿಡ್ತಾಯತ್ತ. ಬಿಡು, ಎಲ್ಲ ಆಡ್ಕ್ಯಾಂಬರ್ ಸರಿಯಾಗತ್ತ. ನೀನು ನಂಗೆ ನಿನ್ನ ಗಂಡ ಗೌರ್ಮೆಂಟ್ ಕೆಲಸ ಕೊಡಿಸ್ಬಿಟ್ಟು. ಅವನು ಗೌರ್ಮೆಂಟ್ ಕೆಲಸ ಸಿಕ್ತಾಗಿ ನಾನು ಆ ಜಾನಕಿ ಗಂಡನ ಸಂಜುನ ಹಿಡಿಯೋಕ್ಕಾಗ್ತಿಲ್ಲ. ಹೆಂಗ ಬಿಡು, ನೀನು ನಿನ್ನ ಗಂಡ ಗೌರ್ಮೆಂಟ್ ಕೆಲಸ ಕೊಡಿಸ್ಬಿಟ್ಟೆ ಆತ. ಏ ಬಿಡು.
ಯಾಕೆ ಆಡ್ ಜೋರ ಬಿಡ್ಕಂತೀಯ?
<laughs> ಬಾ. ನಿನ್ಗೊಂದು ಗುಡ್ ನ್ಯೂಸ್.
ಗುಡ್ ನ್ಯೂಸೇ? ಏನು?
ಗುಡ್ ನ್ಯೂಸ್ ಅಂದರೆ ಆ ಥರ ಎಲ್ಲ ಏನಿಲ್ಲ. ಬೇರೆ ಬೇರೆ ನೀನೇನೇನೋ ತಿಳ್ಕೊಬೇಡ. ಆ ಥರ ಗುಡ್ ನ್ಯೂಸ್ ಅಲ್ಲ, ನಿನಗೆ ಗೌರ್ಮೆಂಟ್ ಕೆಲಸ ಆಗಿರೋ ಅಂಥ ಗುಡ್ ನ್ಯೂಸ್. ನಿನಗೆ ಗೌರ್ಮೆಂಟ್ ಅಪಾಯಿಂಟ್ ಆಯಿತು ತಗ. ನಾನು ನಿನಗೆ ಕೆಲಸ ಕೊಡಿಸಿದ್ದೀನಿ, ನಿನ್ನ ಕೆಲಸ ಮಾಡ್ಕೊಂಡು ಹೋಗು, ಜಾಯ್ನ್ ಆಗ್ರಿ ಅಂತೇಳಿ ಲೆಟ್ರ್ ಕೊಡಿಸಿದ್ದಾರೆ. ಕೊಟ್ಟಿದ್ದಾರೆ. ಈಗ ಬಂದು ಪೋಸ್ಟ್ಮ್ಯಾನು ಕೊಟ್ಟೋದ್ರು ತಗ.
ಹೌದೇನು? <laughs> ತಾರು, ನೀನು ಮೆಚ್ಚಿದೆ ಕಣೆ. ಏ ಗ್ರೇಟ್ ಬಿಡೆ ತಾರು ನೀನು. ಅಲ್ಲ, ಕೆಲಸ ನನಗೆ ಸಿಕ್ತು ಅಂದರೆ ನನಗೇನಾನ ಅಯ್ಯೋ ಇದೇನು ಕನ್ಸು ಅಮ್ಮಂಗೆ ಆಗ್ತೈತಿ.
ಅನ್ಸಲ್ಲ ಪನ್ಸಲ್ಲ. ನಿಜಾನೇ, ಅಂದ್ಕೊಂಡಿದ್ದ ಸಾಧಿಸ್ಬೇಕು. ಮನಸ್ಸಲ್ಲಿ ಛಲ ಅನ್ನೋದಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಇದೇ ಸಾಕ್ಷಿ. ನಾನು ನಿನಗೆ ಗೌರ್ಮೆಂಟ್ ಕೆಲಸ ಕೊಡಿಸೇ ಕೊಡಿಸ್ತೀನಿ, ಎಷ್ಟು ದುಡ್ಡು ಖರ್ಚಾದರೂ ಪರವಾಗಿಲ್ಲ ಅಂತ ನಾನು ಚಾಲೆಂಜ್ ಆಗಿ ತಗೊಂಡೆ. ಹಂಗೆ ಆಯಿತು. ಮನಸ್ಸಲ್ಲಿ ಛಲ ಅನ್ನೋದಿರಬೇಕು, ಗುರಿ ಅನ್ನೋದು ತಲುಪ್ತೀವಿ ಅನ್ನೋದಿರಬೇಕು ಯಾವತ್ತೂ. ನಾವು ಯಾವಾಗಲೂ ಆ ರೀತಿ ಗುರಿ ಅನ್ನೋದು ತಲುಪ್ತೀವಿ ಅನ್ನೋದು ಮನಸ್ಸಿನಾಗ ಇಕ್ಕೊಂಡ್ರೆ ಹಾಗೆ ಆಗುತ್ತೆ. ಯಾವುದೇ ಆಗಲಿ ಚಾಲೆಂಜಾಗಿ ಮಾಡೇ ಮಾಡ್ತೀವಿ ಅನ್ನೋ ಮನಸ್ಸಿರಬೇಕು. ಮಾಡೇ ಮಾಡ್ತೀವಿ ಅನ್ನೋ ಮನ್ಸಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ನೋಡು. ನಾನು ಕೆಲಸ ಕೊಡಿಸೇ ಕೊಡಿಸ್ಬೇಕು ನನ್ನ ಗಂಡಂಗೆ. ನನ್ನ ಗಂಡನ ಗೌರ್ಮೆಂಟ್ ಕೆಲಸ ತಗೋಬೇಕು ಅಂತ ಹೇಳಿ ನಾನು ಯಾವಾಗ ಅಂದ್ಕೊಂಡಿದ್ನೋ ಆವಾಗಲೇ ಸರಿ ಆಯ್ತು. <laughs> ಹೆಂಗೆ?
ಏ ಬಿಡು, ಗ್ರೇಟ್ ಬಿಡು. <laughs> ನಿನ್ನಂಗೆ ಹಿಂಗೆ ನೀನು ಅಂದ್ಕೊಂಡಿದ್ದ ಸಾಧಿಸಿರೋದನ್ನ ಯಾರನ್ನೂ ನೋಡಿಲ್ಲ ಬಿಡು. ನಾನು ಇವತ್ತು ಗ್ರೇಟ್ ಅಂತ ಅಂದ್ಕೊಂಡೆ ಕಣೆ ತಾರು ನಿನಗೆ. ನೀನು ಹಂಗೆ ಮತ್ತು ನೀನು ಯಾವಾಗಲೂ ಯಾವ ವಿಷಯದಲ್ಲಾಗಲಿ ತುಂಬ ಹಠ ಹಿಡಿದು ಬಿಡ್ತೀಯ. ಹಠ ಹಿಡಿದು ಬಿಟ್ಟರೆ ಯಾವತ್ತೇ ಆಗಲಿ ಅದು ಪಡ್ಕೊಂಡು ಪಡ್ಕೊ ಬಿಡ್ತೀಯ. ನೀನು ಅದನ್ನ ಪಡ್ಕೊಂಬತ್ತಕ ನಿನಗೆ ಸಮಾಧಾನ ಆಗಲ್ಲ ಬಿಡು ತಾರು.
ಹ್ಞೂ ಮತ್ತೆ. ನೋಡಪ್ಪ, ಗೌರ್ಮೆಂಟ್ ಕೆಲಸ ಕೊಡಿಸೇ ಕೊಡಿಸ್ತೀನಿ ಅಂತ ಲೋನ್ ತಗೊಂಡು ಇಷ್ಟು ಕಷ್ಟ ಬಿದ್ದು ನೀನು ಇಲ್ಲಿ ಕೆಲಸ ಕೊಡಿಸಿಡು ಬಿಡು. ಇವತ್ತು ನಿಮ್ಮ ಅಣ್ಣ ಏನಿದ್ರೆ ನೀನೇನು ತಲೆ ತಗ್ಸಂಗಿಲ್ಲ. ನೀನು ಕೆಲಸ ತಗೊಂಡು ಏನು ಯಾರಿಗೇನು ಹೆದರಿಕೆ ಬೇಕಾಗಿಲ್ಲ ಇವತ್ತು. ನಿನ್ನ ಆಡ್ಕೊಂತಿದ್ದರ ಮುಂದೆಲ್ಲ ನೀನು ಚೆನ್ನಾಗಿರ್ಬೋದು. ನೀನು ಕೆಲ್ಸಕ್ಕೆ ಜಾಯ್ನ್ ಆಗಿ ಇನ್ನು ಸಂಬಳ ದುಡ್ದು ಸಾಲ ತೀರ್ಸೋದು ನೋಡು 5 ಲಕ್ಷನ. ಗೌರ್ಮೆಂಟ್ ಕೆಲಸ ತಗೊಂಡ್ರೆ ಸಾಲ ತೀರ್ಸೋದೇನು ದೊಡ್ಡದಲ್ಲ.
ನನಗೂ ಗೊತ್ತು ಗೌರ್ಮೆಂಟ್ ಕೆಲಸ ತಗೊಂಡ್ರೆ ಸಾಲ ತೀರ್ಸೋದೇನು ದೊಡ್ಡದಲ್ಲ ಅಂತ. ಆದರೆ ಸಿಗುತ್ತೆ ಎಂಬುದು ಯಾವ ಗ್ಯಾರಂಟಿ ಅಮ್ಮಂಗೆ ಆಗಿತ್ತು ನನಗೆ ಅಷ್ಟೇ. ದುಡ್ಡು ಬೇರೆ ಇಸ್ಕೊಂಡು ಕಟ್ಟಿದ್ದೀವಲ್ಲ, ಕೆಲಸ ಆಗುತ್ತೋ ಬಿಡುತ್ತೋ, ಮತ್ತು ಅದನ್ನ ಸಾಲ ಬೇರೆ ತೀರಿಸ್ಬೇಕಲ್ಲಪ್ಪ ಅಂತ ಹೇಳಿ ನಾನು ಯೋಚನೆ ಮಾಡ್ತಿದ್ದೆ, ಆಗುತ್ತೋ ಹೆಂಗೋ, ಆಗುತ್ತೋ ಹೆಂಗಂತ.
ನೋಡು, ಯಾವತ್ತೂ ಒಂದು ಮನ್ಸಿಂದ ಮಾಡಬೇಕು, ಎರಡು ಮನ್ಸಿಂದ ಮಾಡಿದ್ರೆ ಯಾವುದೂ ಆಗಲ್ಲ. ಹ್ಞೂ, ಮಾಡೇ ಮಾಡ್ತೀವಿ, ಹಾಗೇ ಆಗುತ್ತೆ ಅಂತ ಹೇಳಿ ಮನಸ್ಸಲ್ಲಿ ಚಾಲೆಂಜಾಗಿ ತಗೋಬೇಕು, ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ಪಾಸಿಟಿವ್ ಆಗಿ ಯೋಚನೆ ಯೋಚನೆ ಮಾಡಿಕೊಂಡು ನಾವು ಒಳ್ಳೆ ರೀತಿಯಿಂದ ಯೋಚನೆ ಮಾಡಿದ್ರೆ ಯಾವತ್ತೂ ಹಾಗೇ ಆಗುತ್ತೆ ಸಕ್ಸಸ್ ಅನ್ನೋದು. <laughs> ಹೆಂಗೆ ನಾನು ಹೆಂಗೆ ಹೇಳು, ನನ್ನ ಗೌರ್ಮೆಂಟ್ ಕೆಲಸ ಸಿಗಂಗೆ ಮಾಡಿಬಿಟ್ಟೆ. <laughs> ಗೌರ್ಮೆಂಟ್ ಕೆಲಸ ಸಿಕ್ಕೇ ಬಿಡ್ತು. ಹ್ಞೂ, ನಾವು ಅದೆಲ್ಲನ ಯಾರೂ ಕಂಡಿರಲ್ಲ. ಆಗುತ್ತೆ ಮುಂದದ ಯಾರಿಗೂ ಹೇಳೋಕ್ಕಾಗಲ್ಲ ಮುಂದಲ್ದು ಏನಾಗುತ್ತೆ ಅಂತ. ಹ್ಞೂ, ನಾವು ಅಂದ್ಕೋಬೋದು ಹಂಗೆ ಹಿಂಗೆ ಅಂತ, ನಾವೇನೇನೋ ಅಂದ್ಕೊಂತೀವಿ, ಆದರೆ ಅದು ಅಂದ್ಕೊಂಡಂಗೆ ಯಾವುದೂ ಆಗಲ್ಲ.
ಹ್ಞೂ, ನಿಜ ನಿಜ. <laughs> ಇವತ್ತು ನಿನ್ನ ನೋಡಿ ಕಲ್ತ್ಕೊಬಿಟ್ಟೆ ಬಿಡೆ ನಾನು. ಹ್ಞೂ, ನಾವು ಯಾವುದು ಮುಂಚೆಗೆ ತೀರ್ಮಾನ ತಗೋಬಾರ್ದು, ಅದೇನಾಗುತ್ತೆ ಆಗಲಿ ಅಂತೇಳಿ ಮುಂದೆ ನುಗ್ಗಿಬಿಡ್ಬೇಕು. ಧೈರ್ಯ ಇರಬೇಕಲ್ವೇನೆ, ಧೈರ್ಯವಾಗಿ ಮಾಡಬೇಕು.
ಹ್ಞೂ, ಏನೇ ಆಗಲಿ ನಾವು ಮಾಡೇ ಮಾಡ್ತೀವಿ ಅನ್ನೋ ಧೈರ್ಯ ಇರಬೇಕು. ಮಾಡ್ತೀವಿ, ಇಲ್ಲ ಬಿಡಲ್ಲ, ಏನೇ ಆಗಲಿ ಏನೇ ಕಷ್ಟ ಬರಲಿ ನಾವು ಮಾಡೇ ಮಾಡ್ತೀವಿ ಅನ್ನೋ ಧೈರ್ಯ ತಗೋಬೇಕು, ಮನ್ಸಿಗೆ ಚಾಲೆಂಜ್ ಮಾಡ್ಕೋಬೇಕು, ಹಂಗಾದ್ರೆ ಆಗುತ್ತೆ. ದುಡ್ಡು ಇರ್ಲೇಳು, ನಿನ್ಗೆ ಏನು ಮಾಡೋಕ್ಕೂ ಈಗ ನನ್ನ ಹತ್ರ 5 ಲಕ್ಷ ದುಡ್ಡು ಐತೆ ಅಂದ್ರೆ ಅದನ್ನ ಅಲ್ಲಿ ಕಟ್ಟಕ್ಕೆ ಧೈರ್ಯ ಇಲ್ಲ ಅಂತಂದ್ರೆ ಅದು ಏನೂ ಪ್ರಯೋಜನ ಇಲ್ಲ. 5 ಲಕ್ಷ ಅಲ್ಲಿ ದುಡ್ಡು ತಗೊಂತೀವಿ ಅಂತಂದ್ರೆ ಅದಕ್ಕೆ ತಗೋಬೇಕಂದ್ರೆ ಧೈರ್ಯ ಇರಬೇಕು, ದಮ್ ಬೇಕು ಅದಕ್ಕೆಲ್ಲ, ನಾ ಧಮ್ ಧಮ್. ಹಾಂ, ಅಯ್ಯೋ, ನಾನು ಇನ್ನಿಂಗ್ಸ್ ಆದವಳು, ನಾನು ಯೋಚನೆ ಮಾಡ್ತಿರ್ಲಿಲ್ಲ, ನೀನು ಎದುರೂ ಕಂಬ್ತಿದ್ದೆ ಹಂಗೇನೆ. ಹಾಂ, ಅದಕ್ಕೆ ಮತ್ತೆ ಧೈರ್ಯ ಮುಖ್ಯ. ಎಲ್ಲೇ ಆಗಲಿ ಯಾವುದ್ರಲ್ಲೇ ಆಗಲಿ ನಾವು ಗೆದ್ಕೊಂಬರ್ತೀವಿ ಅಂದರೆ ಫಸ್ಟ್ ಧೈರ್ಯ ಮುಖ್ಯ. ಸೋಲು ಗೆಲುವು ಎಲ್ಲ ಆಮೇಲೆ, ಫಸ್ಟ್ ಧೈರ್ಯ ತಗೋಬೇಕು. ಮನುಷ್ಯ ಅಂದಮೇಲೆ ಯಾವ ಕೆಲಸಕ್ಕೆ ಹೋಗಲಿ, ಯಾವ ಇದಕ್ಕೆ ಹೋಗಲಿ ಧೈರ್ಯ ತಗೋಬೇಕು. ಧೈರ್ಯದ ಮುಂದೆ ಯಾವುದು ಅಲ್ಲ, ಸೋಲು ಗೆಲುವು ಎಲ್ಲ ನೆಕ್ಸ್ಟ್ ಆಮೇಲೆ. ನೋಡೋದ್ರಲ್ಲ ವೀಕ್ಷಕರೇ, ಕೊನೆಗೂ ತಾರು ಗಂಡ ವಿಜಿಗೆ ಕೆಲಸ ಸಿಕ್ಬಿಡ್ತು. ತಾರು ಅಂತೂ ಖುಷಿನೋ ಖುಷಿ. ಯಪ್ಪ, ತಾರುಗೆ ಅಷ್ಟಿಷ್ಟು ಖುಷಿ ಆಗಿಲ್ಲ ಕೆಲಸ ಸಿಕ್ತು ಅಂತೇಳಿ. ನೋಡ್ತಾ ಇರ್ರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿದೆ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.